ವೃಶ್ಚಿಕ ರಾಶಿಯವರಿಗೆ ತುಂಬ ವಿಶೇಷವಾದ ಫಲ ಈ ತಿಂಗಳು. ಯಾಕಂದರೆ ಒಂದು ಕಡೆ ಪಂಚಮ ಶನಿ ನಡೀತಿದೆ, ಇನ್ನೊಂದು ಕಡೆ ಗುರು ಬೇರೆ ಅಷ್ಟಮಕ್ಕೆ ಹೊಟ್ಟೋದ. ಗುರು ಬಲನೂ ಇಲ್ಲ, ಶನಿ ಬಲನೂ ಇಲ್ಲ. ಆದರೆ ನಿಮ್ಮ ರಾಶ್ಯಾಧಿಪತಿ ಹೋಗಿ ನೀಚ ಸ್ಥಾನಕ್ಕೆ ಕೂತ್ಕೊಂಡು ಸುಮಾರು ಒಂದು ಐದಾರು ತಿಂಗಳು ಆಗ್ಬಿಟ್ಟಿತ್ತು. ಒಂದು ರೀತಿ ಮಾನಸಿಕವಾಗಿ ತುಂಬ ಕುಗ್ಗಿಬಿಟ್ಟಿದ್ರಿ ವೃಶ್ಚಿಕ ರಾಶಿಯವ್ರಿಗೆ. ಎಲ್ಲ ಥರದ ಟೆನ್ಷನ್ಗಳನ್ನೂ ತಲೆಯಲ್ಲಿ ಹಾಕ್ಕೊಂಡು ಯಾವ ಕೆಲಸ ಮಾಡಬೇಕು ಅಂದರೂ ಒಂಥರ ಆತಂಕ, ಭಯ, ಭವಿಷ್ಯದ ಬಗ್ಗೆ ಏನೂ ಪಾಸಿಟಿವ್ ಫೀಲ್ ಆಗ್ತಾಯಿಲ್ಲ, ಈ ಥರ ಎಲ್ಲ ಆಗ್ತಾಯಿತ್ತು. ಬಟ್ ಈ ತಿಂಗಳ ವಿಶೇಷ ಏನಂದರೆ, ಮಂಗಳ ಗ್ರಹ ಕರ್ಮಸ್ಥಾನಕ್ಕೆ ಬಂದಿದ್ದಾನೆ. ದಶಮದಲ್ಲಿ ಕುಜ ಇರ್ತಾನೆ. ದಶಮದಲ್ಲಿ ಕುಜ ಇದ್ದರೆ ಅವನು ದಿಗ್ಬಲನಾಗಿ ಶುಭ ಫಲವನ್ನು ಕೊಡ್ತಾನೆ. ಅವನ ಜೊತೆಯಲ್ಲಿ ಕೇತುಗ್ರಹ ಇದ್ದಾನೆ, ಸ್ವಲ್ಪ ತಡೆ ಮಾಡೋದಕ್ಕೆ. ಆದರೂ ಕೂಡ ಇಲ್ಲಿ ಕುಜ ತನ್ನ ಮಿತ್ರನ ಮನೆಯಾದಂತಹ ಸಿಂಹರಾಶಿಯಲ್ಲಿ ಸ್ಥಿತನಾಗಿರ್ತಾನಲ್ವ, ಹಾಗಾಗಿ ನಿಮಗೆ ಒಂದಷ್ಟು ಶುಭ ಫಲವನ್ನೇ ಕೊಡ್ತಾನೆ. ಹಾಗಾಗಿ ನಿಮ್ಮ ಒಂದು ಕೆಲಸ ಕಾರ್ಯಗಳು ಅಂತ ಬಂದಾಗ ಅದರಲ್ಲೂ ಮುಖ್ಯವಾಗಿ ಸ್ವಂತ ಉದ್ಯೋಗವನ್ನು ಮಾಡ್ತಾ ಇರುವಂಥವ್ರಿಗಂತೂ ವ್ಯಾಪಾರದಲ್ಲಿ ಈ ತಿಂಗಳು ಚೆನ್ನಾಗಿದೆ. ತಕ್ಕ ಮಟ್ಟಿಗೆ ಕೆಲವೊಂದು ಸಾಲದ ಬಾಧೆಗಳು ಇದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಳ್ತೀರಾ. ಹಣಕಾಸಿನ ವಿಷಯದಲ್ಲಿದ್ದಂತಹ ಕೆಲವು ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ತೀರಾ. ಹಾಗೆ ಬಿಸ್ನೆಸ್ಸಲ್ಲಿ ಕೆಲವೊಂದು ಕೆಲಸಗಳನ್ನ ಮಾಡಬೇಕು ಅಂತ ತುಂಬ ಯೋಜನೆಗಳನ್ನ ಮಾಡ್ಕೊಂಡಿದ್ರಿ. ಬಟ್ ಕುಜ ನೀಚನಾಗಿದ್ದರಿಂದ ಯಾವುದನ್ನು ಕಾರ್ಯರೂಪಕ್ಕೆ ತರೋಕ್ಕಾಗ್ತಿರಲಿಲ್ಲ. ಯಾಕಂದರೆ ಬರೀ ವಿಘ್ನಗಳು ಉಂಟಾಗ್ತಾಯಿತ್ತು ಮತ್ತು ಆರೋಗ್ಯ ಕೂಡ ತುಂಬ ಕೈ ಕೊಡ್ತಾಯಿತ್ತು ಕುಜ ನೀಚನಾಗಿದ್ದರಿಂದ. ಈ ಕಡೆ ಪಂಚಮದಲ್ಲಿ ಶನಿ ಇದ್ದಿದ್ದರಿಂದ ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮಿಂದಾಗಿ ಅದು ಒಂದು ರೀತಿ ಬಾಧೆ ಆಗಿತ್ತು ನಿಮಗೆ. ಬಟ್ ಈಗ ಕುಜ ದಶಮಕ್ಕೆ ಬಂದಿರೋದ್ರಿಂದ ಆರೋಗ್ಯದಲ್ಲಿದ್ದಂತಹ ಮೇಜರ್ ಪ್ರಾಬ್ಲಮ್ಗಳು ಕಡಿಮೆ ಆಗುತ್ತೆ. ಜೊತೆಗೆ ಯಾವ್ಯಾವ ಕೆಲಸಗಳನ್ನು ಅರ್ಧಕ್ಕೆ ನಿಲ್ಲಿಸಿದ್ರಿ ಅದನ್ನು ಮತ್ತೆ ಮುಂದುವರಿಸ್ತಾ ಹೋಗ್ತೀರ. ಇನ್ನು ನಿಮ್ಮ ರಾಶಿಗೆ ಮಂಗಳ ಗ್ರಹನೇ ಆರನೇ ಮನೆ ಅಧಿಪತಿ. ಅಂದರೆ ಖಾಸಗಿ ಕಂಪನಿಗಳಲ್ಲಿ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡೋದನ್ನು ನಾವು ಆರನೇ ಮನೆಯಿಂದನೇ ನೋಡಬೇಕಲ್ವಾ. ಅಂಥವರಿಗೂ ಕೂಡ ಕೆಲಸದಲ್ಲಿ ಕಿರಿಕಿರಿ ಆಗೋದು, ಮೇಲಧಿಕಾರಿಗಳಿಂದ ಸ್ವಲ್ಪ ಬೈಗಳ ಈ ಥರದ್ದೆಲ್ಲ ಆಗ್ತಾಯಿತ್ತು. ಇನ್ನು ಮುಂದಿನ ದಿನಗಳಲ್ಲಿ ಈ ಸಮಸ್ಯೆಗಳು ಇರೋದಿಲ್ಲ. ಉದ್ಯೋಗನೇ ಇಲ್ಲ, ನನ್ನ ಕೆಲಸ ಇಲ್ಲದೆ ಕೂತ್ಕೊಂಡಿದ್ದೀನಿ ಅನ್ನುವಂತಹ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಕೆಲಸ ಸಿಗುವ ಸಾಧ್ಯತೆ ಇದೆ. ದಶಮಕ್ಕೆ ಕುಜ ಬಂದಿದ್ದಾನೆ, ಕೆಲಸ ಮಾಡೋ ಟೈಮ್ ಬಂದಿದೆ, ಹಾಗಾಗಿ ಕೆಲಸ ಸಿಗೋ ಸಾಧ್ಯತೆಗಳು ಇರುತ್ತೆ. ಅನಾರೋಗ್ಯ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡಿತೀರಾ. ಇನ್ನು ಎರಡನೇ ಮನೆ ಅಧಿಪತಿ ಗುರುಗ್ರಹ ಅಷ್ಟಮದಲ್ಲಿದ್ದಾನೆ. ಬಟ್ ಏನಂತೆ, ಅಷ್ಟಮದಲ್ಲಿ ಕೂತ್ಕೊಂಡಿದ್ರು ಅವನಿಗೆ ಕೆಲವೊಂದು ಮನೆಗಳಿಗೆ ದೃಷ್ಟಿ ಉಂಟಲ್ವಾ. ನೋಡಿ, ಮಿಥುನ ರಾಶಿಯಲ್ಲಿ ಕೂತ್ಕೊಂಡು ಧನಸ್ಸು ರಾಶಿಯನ್ನು ನೋಡ್ತಾನೆ. ಧನಸ್ಸು ರಾಶಿ ಯಾರ್ದು ರಾಶಿ? ಗುರುವಿನದ್ದೇ ರಾಶಿ. ಅಲ್ಲಿ ಅವನು ಮೂಲ ತ್ರಿಕೋನಾಧಿಪತಿ ಆಗ್ತಾನೆ. ಹಾಗಾಗಿ ಆ ಮನೆಯನ್ನು ನೋಡೋದ್ರಿಂದ ನಿಮ್ಮ ಎರಡನೇ ಮನೆ ಮೇಲೆ ಗುರು ದೃಷ್ಟಿ ಇರೋದ್ರಿಂದ ಕುಟುಂಬದಲ್ಲಿರುವಂತಹ ದಾರಿದ್ರ್ಯವನ್ನು ಗುರುಗ್ರಹ ನಿವಾರಣೆ ಮಾಡ್ತಾನೆ. ಗುರು ಅಂದರೆ ಫೈನಾನ್ಸ್ ಮಿನಿಸ್ಟರು, ಅವನ ಜೊತೆಯಲ್ಲಿ ಬುಧ ಕೂಡ ಇರ್ತಾನೆ.
ಬೇರೆ ಥರದ ಕಷ್ಟ ಇರಬಹುದು ನಿಮಗೆ. ಮಕ್ಕಳ ವಿಷಯದಲ್ಲಿ ಕಷ್ಟ ಇರುತ್ತೆ, ಯಾಕಂದರೆ ನಿಮಗೆ ಗುರು ಪಂಚಮಾಧಿಪತಿನೂ ಆಗ್ತಾನೆ. ಯಾವಾಗ ಪಂಚಮಾಧಿಪತಿ ಹೋಗಿ ಅಷ್ಟಮಕ್ಕೆ ಹೊರಟೋಗ್ತಾನೆ, ಮಕ್ಕಳ ವಿಷಯದಲ್ಲಿ ನಿಮಗೆ ಟೆನ್ಷನ್. ಏನಪ್ಪ ಟೆನ್ಷನ್ ಅಂತಂದರೆ, ಅಯ್ಯೋ ನನ್ನ ಮಕ್ಕಳಿಗೆ ಯಾಕೋ ಕಷ್ಟಗಳು ಬರ್ತಾಯಿದೆ, ಅಯ್ಯೋ ನನ್ನ ಮಕ್ಕಳು ಹೇಳಿದ ಮಾತು ಕೇಳ್ತಲ್ಲ, ಚಿಕ್ಕ ಮಕ್ಕಳಾದರೆ ಯಾಕೋ ನನ್ನ ಮಕ್ಳಿಗೆ ಆರೋಗ್ಯದಲ್ಲಿ ತೊಂದರೆಗಳು, ಇಲ್ಲ ಓದ್ತಾ ಇಲ್ಲ, ಬರಿತಾ ಇಲ್ಲ, ದೊಡ್ಡವರಾಗಿದ್ದರು ಅಂತ ಇಟ್ಕೊಳ್ಳಿ, ಅವ್ರದ್ದು ವೃತ್ತಿಯಲ್ಲಿ ಏನೋ ಸಮಸ್ಯೆ ಆಗ್ತಿದೆ, ಈ ಥರ ಮಕ್ಕಳ ವಿಚಾರದಲ್ಲಿ ಟೆನ್ಷನ್ ನಿಮಗೆ ಇದ್ದೇ ಇರುತ್ತೆ ಅಷ್ಟಮದಲ್ಲಿ ಗುರು ಇರೋದ್ರಿಂದ. ಆದರೆ ಕುಟುಂಬದಲ್ಲಿ ಹಣಕಾಸಿನ ವಿಷಯ ಅಂತ ಬಂದಾಗ ನಿಮಗೆ ಅಷ್ಟೇನೂ ತೊಂದರೆಗಳಿಲ್ಲ. ಆದರೆ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಬೇರೆಯವರಿಗೆ ದುಡ್ಡು ಕೊಡಬೇಡಿ, ಅದು ವಾಪಸ್ ಬರೋದಿಲ್ಲ. ಅಂದರೆ ಸಾಲ ಅಂತನೋ ಅಥವಾ ಇನ್ನೇನೋ ನೀವು ಬೇರೆಯವ್ರಿಗೆ ದುಡ್ಡು ಕೊಟ್ಟರೆ ವಾಪಸ್ ಬರೋಲ್ಲ. ಬಟ್ ನೀವೇನು ಕಷ್ಟಪಟ್ಟು ಕೆಲಸ ಮಾಡ್ತೀರಾ ಅದಕ್ಕೆ ತಕ್ಕಂಗೆ ಹಣ ಬರ್ತಾ ಇರುತ್ತೆ. ಎರಡನೇ ಮನೇಲೇ ಗುರು ಇರೋದಕ್ಕೂ ಎರಡನೇ ಮನೇನ ಗುರು ನೋಡೋದಕ್ಕೂ ವ್ಯತ್ಯಾಸ ಏನಪ್ಪ ಅಂದರೆ, ನೋಡಿ, ಎರಡನೇ ಮನೆಯಲ್ಲೇ ಗುರು ಇದ್ದರೆ ನೂರಕ್ಕೆ ನೂರು ಪರ್ಸೆಂಟ್ ನಿಮಗೆ ಶುಭ ಫಲ. ಎರಡನೇ ಮನೆಯ ಗುರು ನೋಡಿದ್ರೆ ನೂರಕ್ಕೆ ಐವತ್ತು ಪರ್ಸೆಂಟ್ ಮಾತ್ರ ಶುಭ ಫಲ. ಇನ್ನು ಐವತ್ತು ಪರ್ಸೆಂಟ್ ಅಶುಭ ಫಲ ಏನಂದರೆ ನಿಮ್ಮ ದುಡ್ಡು ಬೇರೆಯವ್ರ ಹತ್ರ ಹೋಗುತ್ತೆ. ಅದೇ ದುಡಿದ ಹಣವನ್ನು ಬೇರೆಯವರು ಕೊಡಬೇಡಿ ಅಷ್ಟೇ. ಇನ್ನು ತೃತೀಯ ಭಾವಾಧಿಪತಿಯಾದಂತಹ ಶನಿಗ್ರಹ, ತೃತೀಯ ಮತ್ತು ಚತುರ್ಥ. ತೃತೀಯ ಅಂತಂದರೆ ಮಿತ್ರರು, ಬಂಧುಗಳು, ನಮ್ಮ ಒಳ ಮನಸ್ಸು ಅಂತ ಹೇಳ್ತೀವಿ. ಮೂರನೇ ಮನೆನ ಪರಾಕ್ರಮ ಸ್ಥಾನ ಅಂತ ಹೇಳ್ತೀವಿ. ಮನಸ್ಸಲ್ಲಿ ಧೈರ್ಯ ಇದ್ರೆ ತಾನೇ ನಾವು ಪರಾಕ್ರಮದಿಂದ ಏ ನಂಗೇನಾಗಲ್ಲ ಬಿಡು ಅನ್ನೋಕ್ಕೆ. ನಮ್ಮ ಮನಸ್ಸಲ್ಲಿ ಭಯ ಇಟ್ಕೊಂಡು ಬರೀ ಮಾತಲ್ಲಿ ಹೇಳಿದ್ರೆ ಪ್ರಯೋಜನ ಇಲ್ಲ. ಈ ಪರಾಕ್ರಮ ಭಾವಾಧಿಪತಿ ಹಾಗೆ ಚತುರ್ಥಾಧಿಪತಿಯಾದಂತಹ ಶನಿಗ್ರಹ ಪಂಚಮಕ್ಕೆ ಹೋಗಿರೋದ್ರಿಂದ ಮನಸ್ಸಿಗೆ ಶಾಂತಿ ಇಲ್ಲ, ಒಂಥರ ಬೇಸರ, ಒಂಥರ ಆತಂಕ. ಚತುರ್ಥ ಭಾವದಲ್ಲಿ ರಾಹು ಬೇರೆ ಇದ್ದಾನೆ. ನಿಮ್ಮ ತಾಯಿ ಬಗ್ಗೆ ಚಿಂತೆ, ತಂದೆ ಬಗ್ಗೆ ಚಿಂತೆ, ಫ್ಯಾಮಿಲಿ ಬಗ್ಗೆ ಚಿಂತೆ. ನೋಡಿ, ಚಿಂತೆ ಯಾವಾಗಲೂ ಇರುತ್ತೆ. ಬಟ್ ಈ ಚಿಂತೆ ದೊಡ್ಡದಾಗೋದು ಯಾವಾಗ, ಕಡಿಮೆ ಆಗೋದು ಯಾವಾಗ ಅಂದರೆ, ಚಿಂತೆನ ತುಂಬ ತಗೊಂಡಾಗ ಅದು ದೊಡ್ಡದಾಗುತ್ತೆ. ಅದನ್ನು ಸೈಡ್ಗಿಟ್ಟು ನಮ್ಮ ಕೆಲಸದ ಕಡೆ ಗಮನ ಕೊಡ್ತಾ ಹೋದಾಗ ಆದಷ್ಟು ಟೈಮು ನಾವು ಚಿಂತೆಯಿಂದ ಮುಕ್ತರಾಗಿರ್ತೀವಿ. ಮತ್ತೆ ಬರ್ಬೋದು ಆ ಬೇಜಾರು, ಆ ಬೇಸರ ಖಂಡಿತ ಬಂದೇ ಬರುತ್ತೆ. ಆದರೆ ಎಷ್ಟೊತ್ತಲ್ಲೂ ಅದನ್ನೇ ನಾವು ಯೋಚನೆ ಮಾಡಬಾರ್ದು. ಪಂಚಮದಲ್ಲಿ ಶನಿ ಇರೋದ್ರಿಂದ ಮಕ್ಕಳ ವಿಚಾರದಲ್ಲಿ ಟೆನ್ಷನ್ ಇರುತ್ತೆ, ಜೊತೆಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ. ಆದಷ್ಟು ಈ ವಾಯು ಪ್ರಕೋಪವನ್ನು ಹೆಚ್ಚು ಮಾಡುವಂತಹ ಆಹಾರ ಪದಾರ್ಥಗಳನ್ನು ತಿನ್ನಬೇಡಿ. ಯಾಕಂದರೆ ಈ ವಾಯು ಪ್ರಕೋಪದಿಂದ ಇದು ಗ್ಯಾಸ್ಟ್ರಿಕ್ ಅನ್ನೋದು ತುಂಬ ಚಿಕ್ಕ ವರ್ಡು, ಬಟ್ ಗ್ಯಾಸ್ಟ್ರಿಕ್ಕಿಂದ ಏನೇನೋ ಸಮಸ್ಯೆಗಳಾಗತ್ತೆ. ಕೈಕಾಲು ಹಿಡ್ಕೊಳ್ಳೋದು, ಬ್ಯಾಕ್ ಪೈನ್ ಬರೋದು, ಕುತ್ತಿಗೆ ನೋವು ಬರೋದು, ತಲೆನೋವು ಬರೋದು, ಹೊಟ್ಟೆ ತುಂಬ ಉಬ್ಬರಾಗಿ ಉಸಿರಾಡೋದಕ್ಕೆ ಕಷ್ಟ ಆಗೋದು. ಕೆಲವೊಂದು ಸಲ ಗ್ಯಾಸ್ಟ್ರಿಕ್ ತುಂಬ ಜಾಸ್ತಿ ಆದರೆ ಎದೆಗೇರೋದ್ರ ಮೂಲಕ ಚೆಸ್ಟ್ ಪೈನ್ ಕೂಡ ಬರೋಕ್ಕೆ ಶುರುವಾಗುತ್ತೆ. ಹಾಗಾಗಿ ಗ್ಯಾಸ್ಟ್ರಿಕ್ನ ನೀವು ನೆಗ್ಲೆಕ್ಟ್ ಮಾಡಬೇಡಿ. ಟೈಮ್ ಟೈಮಿಗೆ ಕರೆಕ್ಟಾಗಿ ಊಟ ಮಾಡಿ ತಿಂಡಿ ತಗೊಳ್ಳಿ. ಯಾಕಂದರೆ ಶಿಸ್ತನ್ನು ಪಾಲಿಸೋರಿಗೆ ಶನಿ ಜಾಸ್ತಿ ಕಷ್ಟ ಕೊಡೋದಿಲ್ಲ. ಯಾರು ಟೈಮ್ ಟೈಮ್ಗೆ ಟಿಫನ್ ಮಾಡಲ್ಲ, ಊಟ ಮಾಡಲ್ಲ ಅಥವಾ ಸರಿಯಾಗಿ ಆಹಾರ ತಗೊಳ್ಳೋದಿಲ್ಲ, ಅವರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ. ಸೊ ಇದ್ರ ಕಡೆ ಗಮನ ಕೊಡಿ ಸ್ವಲ್ಪ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಮಾರಿತನ ಜಾಸ್ತಿ ಆಗತ್ತೆ, ಈಗಾಗಲೇ ಆಗಿರಬಹುದು. ಪಂಚಮಕ್ಕೆ ಶನಿ ಬಂದಿದ್ದಾನೆ ಅಂತಂದರೆ ತುಂಬ ಸೋಮಾರಿತನ. ಓದುವಂಥ ವಿಚಾರ ಬಂದಾಗ ಏ ನಾಳೆ ಓದ್ಕೊಳ್ಳೋಣ ಬಿಡು, ಪುಸ್ತಕ ತೆಗೆದಿಟ್ಕೋತೀರಾ, ನಾಳೆ ಓದೋಣ ನಾಡ್ದು ಓದೋಣ, ಇಲ್ಲ ಗಮನ ಇನ್ನೆಲ್ಲೋ ಇರುತ್ತೆ, ಈ ರೀತಿಯೆಲ್ಲ ಆಗುತ್ತೆ. ಹಾಗಾಗಿ ಶನಿಗೆ ಪರಿಹಾರ ಮಾಡಲೇಬೇಕು, ಎಲ್ಲರೂ ಮಾಡಲೇಬೇಕು. ವೃಶ್ಚಿಕ ರಾಶಿಯವರು, ಮಕ್ಕಳು ಅಂತಲ್ಲ, ಪ್ರತಿಯೊಬ್ಬರು ಪರಿಹಾರ ಮಾಡಬೇಕು. ಇನ್ನು ನಿಮಗೆ ಸಪ್ತಮಾಧಿಪತಿ ಶುಕ್ರಗ್ರಹ ಆರನೇ ಮನೇಲಿದ್ದಾನೆ. ಸ್ವಲ್ಪ ಶತ್ರುಗಳ ಕಾಟ ಜಾಸ್ತಿ ಆಗುತ್ತೆ. ನೋಡಿ, ನಮ್ಮ ಟೈಮ್ ಕೆಡ್ತು ಅಂದರೆ ಅಲ್ಲಿ ಬೇರೆಯವ್ರು ನಮಗೆ ತೊಂದರೆ ಕೊಡೋಕ್ಕೂ ಶುರು ಆಗ್ತಾರೆ ಅಂತ ಅರ್ಥ. ಆರನೇ ಮನೇಲಿ ಶುಕ್ರ ಇರೋದ್ರಿಂದ ನಿಮಗೆ ಆಗದೆ ಇರೋರು ಸ್ವಲ್ಪ ನಿಮ್ಮ ಬಗ್ಗೆ ಏನಾದರೂ ಚಾಡಿ ಹೇಳೋದು, ಕೆಲಸ ಮಾಡೋ ಸ್ಥಳದಲ್ಲಿ ನಿಮ್ಮ ಬಾಸ್ ಹತ್ರ ಏನಾದರೂ ಚಾಡಿ ಹೇಳೋದು, ಈ ಥರದ್ದೆಲ್ಲ ಮಾಡೋಕ್ಕೆ ಶುರು ಮಾಡ್ತಾರೆ ಈ ತಿಂಗಳಿಂದ. ಇದ್ರ ಎಫೆಕ್ಟ್ ನಿಮ್ಗೆ ಯಾವಾಗ ಗೊತ್ತಾಗುತ್ತೆ ಅಂದರೆ ಹದಿನೈದನೇ ತಾರೀಕಿಂದ ಶುರುವಾಗುತ್ತೆ. ಯಾಕಂದರೆ ಹದಿನೈದನೇ ತಾರೀಕುವರೆಗೂ ಸೂರ್ಯ ಏಳನೇ ಮನೇಲಿರ್ತಾನೆ, ಕೇಂದ್ರದಲ್ಲಿರ್ತಾನೆ, ತೊಂದರೆ ಇಲ್ಲ. ಹದಿನೈದನೇ ತಾರೀಕು ಮೇಲೆ ಸೂರ್ಯ ಅಷ್ಟಮಕ್ಕೆ ಹೋಗ್ತಾನೆ. ಸೂರ್ಯ ರವಿ ಅಂದರೆ ಬಾಸ್, ಅಷ್ಟಮಕ್ಕೆ ಹೋದ ಅಂದರೆ ಬಾಸಿಂದ ಕಷ್ಟ ಶುರುವಾಗುತ್ತೆ. ಬಾಸಿಂದ ಕಷ್ಟ ಶುರುವಾಗಕ್ಕೆ ಮುಂಚೆ ಇಲ್ಲಿ ಶತ್ರುಸ್ಥಾನದಲ್ಲಿರೋ ಶುಕ್ರ ಅಂದರೆ ನಿಮ್ಮ ಜೊತೆಯಲ್ಲೇ ಇರುವಂತಹ ನಿಮ್ಮ ಏನು ಸಹೋದ್ಯೋಗಿಗಳು ಅಥವಾ ನಿಮ್ಮ ಹಿತಶತ್ರುಗಳು, ಅವ್ರ ಮುಖಾಂತರ ನಿಮ್ಮ ಬಾಸ್ ಕಿವಿಗೆ ನಿಮ್ಮ ಬಗ್ಗೆ ಏನೋ ನೆಗೆಟಿವ್ ಏನೋ ಚುಚ್ಚಿರ್ತಾರೆ. ಅದು ಹದಿನೈದನೇ ತಾರೀಕು ಮೇಲೆ ವರ್ಕ್ ಆಗುತ್ತೆ. ನಿಮ್ಮ ಮೇಲಧಿಕಾರಿಗಳು ಎಲ್ಲೋ ಒಂದು ಕಡೆ ನಿಮಗೆ ಸಿಗಬೇಕಾದಂಥ ಒಂದು ಅವಕಾಶನ ಸಿಗದೇ ಇರೋ ಹಾಗೆ ಮಾಡೋದು, ಅಥವಾ ಪ್ರಮೋಷನ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಪ್ರಾಜೆಕ್ಟ್ ಆಗಿರ್ಬೋದು, ಏನೋ ನಿಮ್ಮ ಕೈಗೆ ಬರಬೇಕಾಗಿತ್ತು, ಜಸ್ಟ್ ಅದು ಮಿಸ್ ಆಯಿತು, ಬೇರೆಯವ್ರ ಕೈಗೆ ಹೋಯಿತು, ಈ ಥರದ್ದೆಲ್ಲ ಆಗುತ್ತೆ. ಪಂಚಮ ಶನಿ ನಡೆಯುವಾಗ ಇದೆಲ್ಲ ಸಹಜ. ಈ ಅವಮಾನಗಳು ಅಥವಾ ಕೆಲವೊಂದು ತಪ್ಪು ತಿಳ್ಕೊಂಡು ನಿಮ್ಮ ಬಗ್ಗೆ ಮಾತಾಡುವಂಥದ್ದು ಅಥವಾ ಅಪವಾದಗಳು, ಇದೆಲ್ಲ ಸಹಜ. ಆದರೆ ಇದನ್ನೆಲ್ಲ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ಬಟ್ ಇದಕ್ಕೆ ನೀವು ಕುಗ್ಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ನೀವು ಇದಕ್ಕೆ ಕುಗ್ಗಿಬಿಟ್ರಿ ಅಂದರೆ ನೀವೇನು ಸಾಧನೆ ಮಾಡೋಕ್ಕಾಗಲ್ಲ. ಹೇಳೋರು ಹೇಳ್ಕೊಳ್ಳಿ, ನಾನು ಏನು ಅನ್ನೋದು ಭಗವಂತನಿಗೆ ಗೊತ್ತು, ನನ್ನ ಹೃದಯದಲ್ಲಿರುವಂತಹ ಪರಮಾತ್ಮನಿಗೆ ಗೊತ್ತು, ನನ್ನ ಆತ್ಮಕ್ಕೆ ಗೊತ್ತು ಅಂದ್ಕೊಂಡು ನಿಮ್ಮ ಕೆಲಸ ನೀವು ಮಾಡಿ. ಇವತ್ತು ಯಾರು ನಿಮ್ಮನ್ನು ಅವಮಾನಿಸಿದ್ರೋ, ಯಾರು ಬೈದ್ರೋ ಅವ್ರು ನಾಳೆ ಬಂದು ನಿಮ್ಮ ಹತ್ರ ನಿಮ್ಮನ್ನೇ ಹೊಗಳ್ತಾರೆ, ಅವರೇ ಹೊಗಳ್ತಾರೆ. ಇದು ಖಂಡಿತ ನಿಜ ಆಗುತ್ತೆ, ಬೇಕಿದ್ರೆ ನೋಡಿ ನೀವು. ಬಟ್ ಈ ಟೈಮಲ್ಲಿ ನೀವು ತುಂಬ ಧೈರ್ಯವಾಗಿರಬೇಕು. ನಿಮ್ಮ ಕೆಲಸ ಆಯಿತು, ನಿಮ್ಮ ವೃತ್ತಿ ಆಯಿತು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಬೇರೆಯವ್ರ ಬಗ್ಗೆ ಮಾತಾಡಬೇಡಿ. ಲೈಫಲ್ಲಿ ಹೊಸ ವ್ಯಕ್ತಿಗಳು ಬರ್ತಾರೆ, ನಿಮ್ಮ ಜೀವನಕ್ಕೆ ಎಂಟ್ರಿ ಕೊಡೋಕ್ಕೆ ಬಿಡಬೇಡಿ. ಯಾಕಂದರೆ ಮೂರನೇ ಮನೆ ಅಧಿಪತಿ ಶನಿಯಾಗಿದ್ದಾನೆ, ಅಂದರೆ ಮಿತ್ರರ ರೂಪದಲ್ಲಿ ಬರ್ತಾರೆ. ಅಥವಾ ಯಾವತ್ತೂ ನಿಮ್ಮ ಜೊತೆ ಚೆನ್ನಾಗಿಲ್ಲದೆ ಇರುವಂತಹ ಬಂಧುಗಳು ಈಗ ನಿಮ್ಮ ಜೀವನದಲ್ಲಿ ಪ್ರವೇಶ ಆಗೋಕ್ಕೆ ಶುರುವಾಗ್ತಾರೆ, ಅಲ್ಲೇನೋ ಪ್ರಾಬ್ಲಮ್ ಶುರುವಾಗಿದೆ ಅಂತ ಅರ್ಥ. ಅಂಥವ್ರನ್ನೆಲ್ಲ ಆದಷ್ಟು ದೂರ ಇಟ್ಬಿಡಿ. ಆದಷ್ಟು ನೀವು ಒಬ್ಬರೇ ಇರೋದಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಒಬ್ಬರೇ ಇದ್ದಾಗ ನಿಮ್ಮ ಗಮನ ಎಲ್ಲ ಪೂರ್ತಿ ನಿಮ್ಮ ಕೆಲಸ, ದೇವರು, ನಿಮ್ಮ ಒಂದು ಆರೋಗ್ಯ, ನಿಮ್ಮ ಮನಸ್ಸಿಗೆ ಹಿತವಾಗಿ ಖುಷಿಯಾಗಿರೋದಕ್ಕೆ ಏನೇನು ಬೇಕು, ಯೋಗ, ಧ್ಯಾನ ಇತ್ಯಾದಿ ಇವುಗಳ ಕಡೆಗೆ ಗಮನ ಕೊಡಿ. ಬೇರೆಯವರ ಬಗ್ಗೆ ಮಾತು ಮತ್ತು ಯೋಚನೆ ಇದ್ಯಾವುದು ಬೇಡ. ಇನ್ನು ನಿಮಗೆ ಷಷ್ಠ ಅಷ್ಟಮ ಭಾವಾಧಿಪತಿ ಹಾಗೆ ಲಾಭಾಧಿಪತಿ ಎರಡೂ ಆಗಿರುವಂತಹ ಬುಧಗ್ರಹ ಅಷ್ಟಮದಲ್ಲಿ ಕೂತ್ಕೊಂಡಿದ್ದಾನೆ. ಅಷ್ಟಮದಲ್ಲಿ ಕೂತ್ಕೊಂಡಿರೋದ್ರಿಂದ ಬಿಸ್ನೆಸ್ ಅಂತ ಬಂದಾಗ ಒಂದು ದೊಡ್ಡ ಮಟ್ಟದ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀರ. ಆ ಮಟ್ಟದಲ್ಲಿ ಬಿಸ್ನೆಸ್ ಆಗೋದನ್ನು ಗುರುಗ್ರಹ ತಡೀತಾನೆ. ಆದರೆ ಇಲ್ಲಿ ಬ ಬುಧಗ್ರಹ ತಡೀತಾನೆ. ಆದರೆ ಗುರು ಅಷ್ಟಮದಲ್ಲಿ ಕೂತ್ಕೊಂಡು ಎರಡನೇ ಮನೆ ನೋಡೋದ್ರಿಂದ ತಕ್ಕ ಮಟ್ಟಿಗೆ ಅಂತೂ ಬಂದೇ ಬರುತ್ತೆ. ಈಗ ನೂರು ರೂಪಾಯಿದೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ಒಂದು ಐವತ್ತು ರೂಪಾಯಿ ಬರುತ್ತೆ. ಆ ಥರ ನೀವು ಅಂದ್ಕೊಂಡಿದ್ದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಆದರೂ ಕೂಡ ನಿಮಗೆ ಅನುಕೂಲ ಅಂತೂ ಆಗೇ ಆಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಮಂಗಳ ಗ್ರಹ ದಶಮದಲ್ಲಿರೋದ್ರಿಂದ ಏನೇ ಆದ್ರೂ ಧೈರ್ಯಗೆಡದೆ ಮುಂದೆ ಹೋಗಬೇಕು, ನಾನು ಜೀವನದಲ್ಲಿ ಮತ್ತೆ ಒಂದು ಅಭಿವೃದ್ಧಿಯ ಒಂದು ಪಥವನ್ನು ನಾನು ಸಾಧಿಸಬೇಕು, ಆ ಒಂದು ದಾರಿಯಲ್ಲಿ ಹೋಗಬೇಕು ಅನ್ನುವಂಥ ಛಲ ಅಂತೂ ಇದ್ದೇ ಇರುತ್ತೆ. ಯಾಕಂದರೆ ಮಂಗಳ ಗ್ರಹ ಸೋಲೊಪ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಸೂರ್ಯನೂ ಅಷ್ಟೇ, ಮಂಗಳನೂ ಅಷ್ಟೇ. ಜೀವನದಲ್ಲಿ ಎಷ್ಟು ಸಲ ಸೋತ್ರೂ ಸೂರ್ಯನ ಪ್ರಭಾವ, ಮಂಗಳನ ಪ್ರಭಾವ ಯಾರ ಜಾತಕದಲ್ಲಿದೆ ಅವ್ರು ಯಾವತ್ತೂ ಸೋಲಲ್ಲ. ಅಂದರೆ ಸೋತಿದ್ರೆ ಸೋತಿದ್ದೀನಿ ಅಂತ ಹೇಳಲ್ಲ, ಬೇಡ ಹೇಳಬಾರ್ದು, ನಾವು ಸೋತಿಲ್ಲ, ಜೀವನ ಇರೋ ತನಕ ಹೋರಾಟ ಮಾಡೋಣ, ಕೊನೆಯಲ್ಲೊಂದಿನ ಗೆದ್ದೇ ಗೆಲ್ತೀವಿ ಅಲ್ವಾ. ಒಳ್ಳೆಯವರಾಗಿದ್ದೀವಿ ನಾವು, ನ್ಯಾಯ ರೀತಿಯಿಂದ ಬದುಕ್ತಾ ಇದ್ದೀವಿ, ಯಾರಿಗೂ ನಮ್ಮ ಮನಸ್ಸಿಗೆ ನೋವು ಮಾಡ್ತಾ ಇಲ್ಲ, ನಮ್ಮ ಕೆಲಸ ನಾವು ಮಾಡ್ತಿದ್ದೀವಿ ಅಂದರೆ ಖಂಡಿತ ನಮಗೆ ಗೆಲುವಿದ್ದೇ ಇರುತ್ತೆ. ಬೇರೆದೆಲ್ಲ ಏನಾದರೂ ಇರಲಿ, ಶನಿ, ಗುರು, ರಾಹು, ಕೇತುಗಳು ಯಾವ್ಯಾವ ಭಾವದಲ್ಲಾದರೂ ಇರಲಿ, ಅವ್ರು ಚೇಂಜ್ ಆಗ್ತಾ ಇರ್ತಾರೆ. ಹಾಗೆ ಕಾಲ ಕೂಡ ಚೇಂಜ್ ಆಗ್ತಾ ಇರುತ್ತೆ, ದಶಾಭುಕ್ತಿ ಕೂಡ ಚೇಂಜ್ ಆಗುತ್ತಲ್ಲ. ಜಾತಕದಲ್ಲಿರೋ ಗ್ರಹಗಳು ಅಲ್ಲೇ ಇರ್ತಾರೆ, ಆದರೆ ನಮಗೆ ನಡೀತಾ ಇರೋ ದಶಾಭುಕ್ತಿ ಕೂಡ ಚೇಂಜ್ ಆಗ್ತಾ ಇರುತ್ತೆ. ರಾಹು ದಶೆ ಆದಮೇಲೆ ಗುರುದಶೆ ಬರಲೇಬೇಕು, ಆಮೇಲೆ ಶನಿ ದಶೆ ಬರಲೇಬೇಕು. ಅದೇ ಥರ ನಿಮ್ಮ ಜೀವನದಲ್ಲೂ ಕೂಡ ಬದಲಾವಣೆಗಳು ಆಗ್ತಾ ಇರುತ್ತೆ. ಧೈರ್ಯವಾಗಿ ಮುಂದೆ ಹೋಗ್ತಾ ಇರಿ. ಹನ್ನೆರಡನೇ ಮನೆ ಅಧಿಪತಿಯಾದ ಶುಕ್ರಗ್ರಹ ಆರನೇ ಮನೆಯಲ್ಲಿರೋದ್ರಿಂದ ಇನ್ನೊಂದು ವಿಶೇಷ ಏನಂದರೆ, ವಿದೇಶದಲ್ಲಿ ಉದ್ಯೋಗವನ್ನು ಪಡಿಬೇಕು ಅಂತ ಬಯಸ್ತಾ ಇರುವಂತಹ ವೃಶ್ಚಿಕ ರಾಶಿಯವರಿಗೆ ಇಂತಹ ಅವಕಾಶಗಳು ಈ ತಿಂಗಳಲ್ಲಿ ಸಿಗುವಂತಹ ಸಾಧ್ಯತೆಗಳಿದೆ. ಇನ್ನು ಮುಖ್ಯವಾಗಿ ವೃಶ್ಚಿಕ ರಾಶಿಯವರು ಮಾಡಬೇಕಾಗಿರೋ ಪರಿಹಾರ ಏನು ಅಂದರೆ, ಮುಖ್ಯವಾಗಿ ಶನಿಗೆ ಮಾಡಬೇಕು ಫಸ್ಟು. ಪ್ರತಿ ಶನಿವಾರ ಅಶ್ವತ್ಥ ವೃಕ್ಷಕ್ಕೆ ಒಂಬತ್ತು ಪ್ರದಕ್ಷಿಣೆ ಮಾಡಿ ಎಳ್ಳೆಣ್ಣೆಯಿಂದ ಎರಡು ದೀಪವನ್ನು ಹಚ್ಚಿ ಬನ್ನಿ. ಆಮೇಲೆ ರಾಹುಕೇತುಗಳಿಗೆ ಪರಿಹಾರಾರ್ಥವಾಗಿ ಇದೇ ಶನಿವಾರ ಉದ್ದಿನಬೇಳೆ ಹುರುಳಿಕಾಳನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಅಥವಾ ತುಂಬ ಅವಶ್ಯಕತೆ ಇರುವಂಥವರಿಗೆ ನೀವು ದಾನವಾಗಿ ಕೊಡಬಹುದು ಅಥವಾ ದೇವಸ್ಥಾನಕ್ಕೆ ಕೊಡಬಹುದು. ಇನ್ನು ಗುರುವಿಗೆ ಪರಿಹಾರಾರ್ಥವಾಗಿ ಪ್ರತಿ ಗುರುವಾರ ಕಡಲೆಬೇಳೆ ದಾನ, ಸಾಧ್ಯವಾದರೆ ಪ್ರತಿ ಗುರುವಾರ ಗುರು ದತ್ತಾತ್ರೇಯ ಚರಿತ್ರೆಯನ್ನು ಒಂದೊಂದು ಅಧ್ಯಾಯವನ್ನು ಪಾರಾಯಣ ಮಾಡಿ ಸಾಕು. ಇದು ನಿಮಗೆ ಗುರುವಿನ ಒಂದು ಅಶುಭ ಫಲವನ್ನು ಕಡಿಮೆ ಮಾಡುತ್ತೆ, ಶುಭ ಫಲವನ್ನು ಹೆಚ್ಚು ಮಾಡುತ್ತೆ. ಇದಿಷ್ಟು ಪರಿಹಾರ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಎಲ್ರಿಗೂ ಶುಭವಾಗಲಿ.